ಕೆಆರ್ ನಗರದ ಮಹಿಳೆ ಮೇಲೆ ನಡೆದಿದೆ ಎನ್ನಲಾದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದ ಪ್ರಕರಣದಲ್ಲಿ ಇವತ್ತು ತೀರ್ಪು ಪ್ರಕಟ ಆಗಬೇಕಾಗಿತ್ತು. ಆದರೆ ತೀರ್ಪನ್ನ ಆಗಸ್ಟ್ ಒಂದಕ್ಕೆ ಪ್ರಕಟಿಸುವುದಾಗಿ ನ್ಯಾಯಾಲಯ ಹೇಳಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ವಶಪಡಿಸಿಕೊಂಡಿದ್ದ ಸ್ಯಾಮ್ಸಂಗ್ ಮೊಬೈಲ್ ಅನ್ನ ಸಾಕ್ಷಿಯನ್ನಾಗಿ ಪರಿಗಣಿಸಬೇಕಾ ಬೇಡವಾ ಎಂಬುದರ ಕುರಿತು ಎರಡು ಕಡೆ ವಕೀಲರಿಂದ ಬೆಂಗಳೂರಿನ ವಿಶೇಷ ನ್ಯಾಯಾಲಯದ ನ್ಯಾಯಮೂರ್ತಿ ಗಜಾನನ ಭಟ್ ಅವರು ಪ್ರಶ್ನೆಯನ್ನ ಮಾಡಿದ್ರು. ಈ ಹಂತದಲ್ಲಿ ಸರ್ಕಾರದ ಪರವಾಗಿ ವಿಶೇಷ ಸಾರ್ವಜನಿಕ ಅಭಿಯೋಜಕರಾದ ಜಗದೀಶ್ ಮತ್ತೆ ಅಶೋಕ್ ನಾಯಕ್ ಹಾಗೂ ರೇವಣ್ಣ ಪರ ವಕೀಲ ಆಗಿರ್ತಕ್ಕಂಥ ಅರುಣ್ ಚೀರವರು ವಾದ ಮಂಡಿಸಲು ಮುಂದಾದಾಗ ನಿಮ್ಮ ವಾದ ಬೇಡ, ಕೇವಲ ಅಭಿಪ್ರಾಯ ಮಾತ್ರ ವ್ಯಕ್ತಪಡಿಸಿ, ಸ್ಪಷ್ಟೀಕರಣ ಬೇಕಾಗಿರುವ ಹಿನ್ನೆಲೆಯಲ್ಲಿ ತೀರ್ಪು ಪ್ರಕಟಿಸದೆ ಆಗಸ್ಟ್ ಒಂದನೇ ತಾರೀಕು ಶುಕ್ರವಾರ ಪ್ರಜ್ವಲ್ ರೇವಣ್ಣ ಅವರ ಪಾಲಿಗೆ ಶುಕ್ರವಾರ ಶುಭವೋ ಅಶುಭವೋ ಅಂತಕ್ಕಂಥದ್ದು ತೀರ್ಮಾನ ಆಗತ್ತೆ, ಅವತ್ತು ಆದೇಶವನ್ನ ನೀಡ್ತೀವಿ ಅಂತ ಹೇಳಿ ಸದ್ಯ ತೀರ್ಪನ್ನ ಮುಂದೂಡಲಾಗಿದೆ. ಏನು ಸ್ಥಳ ಮಹಾಜರು ನಡೆಸತಕ್ಕಂಥ ಸಂದರ್ಭದಲ್ಲಿ ಎಸ್ಐಟಿ ಅವರು ಸ್ಯಾಮ್ಸಂಗ್ ಮೊಬೈಲ್ ಅನ್ನ ವಶಕ್ಕೆ ತೆಗೆದುಕೊಂಡಿದ್ರು. ಇದರಲ್ಲಿ ನೂರಾರು ಅಶ್ಲೀಲ ಚಿತ್ರಗಳು ಸೆರೆಯಾಗಿದ್ದಾವೆ, ಇದನ್ನ ಸಾಕ್ಷಿಯಾಗಿ ಪರಿಗಣಿಸಬೇಕು ಅಂತ ಹೇಳಿ ಜಗದೀಶ್ ನ್ಯಾಯಾಧೀಶರಿಗೆ ಮನವಿಯನ್ನ ಮಾಡಿದ್ರು ಅಂತ ಅಂದ್ರೆ ಸರ್ಕಾರದ ಪರ ವಕೀಲರು. ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ ಪ್ರಜ್ವಲ್ ರೇವಣ್ಣ ಪರ ವಕೀಲ ಅರುಣ್ ಅವರು, ತನಿಖಾಧಿಕಾರಿಗಳು ಹೇಳುವಂತೆ ಪ್ರಕರಣ ನಡೆದಾಗ ಈ ಸ್ಯಾಮ್ಸಂಗ್ ಮೊಬೈಲ್ ಇರಲೇ ಇಲ್ಲ, ಇದನ್ನ ಸಾಕ್ಷಿಯನ್ನಾಗಿ ನ್ಯಾಯಾಲಯ ಹೇಗೆ ಪರಿಗಣಿಸುತ್ತೆ ಅಂತ ಪ್ರಶ್ನೆ ಮಾಡಿದ್ರು. ಆಗ ನ್ಯಾಯಮೂರ್ತಿಗಳು ಇಲ್ಲಿ ಮೊಬೈಲ್ ಮತ್ತೆ ಗೂಗಲ್ ಲೊಕೇಶನ್ ನ ಸಾಕ್ಷಿಯಾಗಿ ಪರಿಗಣಿಸಬೇಕಾ ಬೇಡವಾ ಎಂಬುದಷ್ಟೇ ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ, ಇದರ ಬಗ್ಗೆ ಸ್ಪಷ್ಟ ಸ್ಪಷ್ಟೀಕರಣ ಬೇಕು, ಹೀಗಾಗಿ ಆಗಸ್ಟ್ ಒಂದರಂದು ಆದೇಶ ನೀಡ್ತೀವಿ ಅಂತ ಹೇಳಿ ತೀರ್ಪನ್ನ ಮುಂದೂಡಿದ್ದಾರೆ.